ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. SJ Reviews ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶರತ್. ಚಾನಲ್ನಲ್ಲಿ ನಾನು ಸಾಮಾನ್ಯವಾಗಿ ಮಾತಾಡುವಂಥ ವಿಷಯಗಳು ಕ್ರಿಕೆಟ್ ಅಥವಾ ಸಿನಿಮಾಗೆ ಸಂಬಂಧಪಟ್ಟಾಗಿರುತ್ತೆ. ಆದರೆ ಇವತ್ತು ಒಂದು ಬೇರೆ ವಿಷಯನೇ ಮಾತಾಡೋಣ ಅಂತ ಬಂದಿದ್ದೀನಿ. ತಮ್ನೈಲಲ್ಲಿ ಆಗಲೇ ನೋಡಿರ್ತೀರಿ. ಇವತ್ತಿನ ವಿಷಯ ಜನಜನಿತವಾದ ಪತ್ರಿಕೋದ್ಯಮ. ಏನ್ರೀ ಮೀಡಿಯಾ ಅಂತೆಲ್ಲ ಬಂದ್ಬಿಟ್ಟೆಲ್ಲ ಆಗೋಗ್ಬಿಟ್ಟಿದೆಯಲ್ಲ. ಸೊ ಮೀಡಿಯಾ ಬಗ್ಗೆ ಒಂಚೂರು ಮಾತಾಡೋಣ ಅಂತ ಇವತ್ತು ಬಂದಿದ್ದೀನಿ. ಮೊದಲನೇ ವಿಷಯ ಏನು ಅಂತಂದರೆ, ಪತ್ರಿಕೋದ್ಯಮಕ್ಕೂ ನನಗೂ ನೇರ ನೇರ ಸಂಬಂಧ ಯಾವುದೂ ಇಲ್ಲ. ನಾನು ಬರೀ ಪೇಪರ್ ಓದೋದು, ಟಿ ವಿನಲ್ಲಿ ಬರುವಂಥ ಜರ್ನಲಿಸ್ಟ್ಗಳು ಪ್ರೊಡ್ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್ನ ಅದನ್ನು ಔಟ್ಪುಟ್ನ ಬರೀ ನೋಡೋ ಅಂಥ ಒಬ್ಬ ಸಾಮಾನ್ಯವಾದ ವ್ಯಕ್ತಿ. ಆದರೆ ಪತ್ರಿಕೋದ್ಯಮನ ತುಂಬ ಸ ಸಣ್ಣ ಹುಡುಗ ಇದ್ದಾಗಿಂದ ಆಸಕ್ತಿಯಿಂದ ನೋಡ್ಕೊಂಡು ಬಂದಿರುವಂಥ ಒಂದು ಮನುಷ್ಯ. ಅದಕ್ಕೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಇವತ್ತು ಬಂದಿದ್ದೀನಿ. ಪತ್ರಿಕೋದ್ಯಮದಲ್ಲಿ ಒಂದೇ ಅಂತಲ್ಲ, ನಾರ್ಮಲ್ ಎಲ್ಲ ಸಾಮಾನ್ಯವಾಗಿ ಎಲ್ಲ ವಿಷಯಗಳಲ್ಲೂ ಬದಲಾವಣೆ ಅನ್ನೋದು ಜಗದ ನಿಯಮ ಅಂತಾರಲ್ಲ, ಎಲ್ಲ ವಿಷಯನೂ ಬದಲಾಗ್ತಾ ಬರ್ತಾ ಇರುತ್ತೆ. ಮುಂಚೆ ಇದ್ದಿದ್ದ ಒಂದು ಹಳೆಯ ಏನದು ಅಜ್ಜಿ ಹಾಕಿದ ಆಲದ ಮರಕ್ಕೇ ನಾವು ನೇತು ಹಾಕ್ಕೊಂಡೇ ಇರಬೇಕಾ ಏನು ಅನ್ನೋ ಒಂದು ಪ್ರಶ್ನೆ ಥರ ಹಳೆಯ ಪದ್ಧತಿಗಳನ್ನೇ ಫಾಲೋ ಮಾಡಬೇಕಾ ಎಲ್ಲದರಲ್ಲೂ. ಅದು ಕೂಡ ಪತ್ರಿಕೋದ್ಯಮನೂ ಎಲ್ಲ ಒಂದು ರೂಪಾಂತರಗೊಂಡು ಒಂದು ಬೇರೆ ಹಂತಕ್ಕೇ ಟ್ರಾನ್ಸ್ಫಾರ್ಮೇಷನ್ಸು ಎಲ್ಲ ಚೇಂಜಸ್ಸು ಆಗ್ತಾ ಇರಬೇಕಾ, ಆಗ್ತಾ ಇರಲೇಬೇಕು. ಜಗದ ನಿಯಮ ಆಗಲೇ ಹೇಳಿದಾಗೆ ಆಗ್ತಾನೇ ಇದೆ. ಆದರೆ ಯಾವ ಹಂತಕ್ಕೆ ಹೋಗಬೇಕು ಮತ್ತು ಯಾವುದೇ ವಿಷಯಕ್ಕೆ ಪ್ರೋಗ್ರೆಸ್ ಅಥವಾ ಮುಂದುವರಿಕೆ ಆಗ್ತಾಯಿತ್ತು ಅಂದ್ರೂ ತಳಹದಿ ಅಥವಾ ಅಡಿಪಾಯ ಅಂತಾರೆ ನೋಡಿ, ಅದು ಒಂದು ಹಂತದಲ್ಲಿ ಸ್ಟ್ರಾಂಗಾಗಿ ಅಥವಾ ತುಂಬ ಬಲಿಷ್ಠವಾಗಿರಲೇಬೇಕು. ಅದರಲ್ಲೂ ಪತ್ರಿಕೋದ್ಯಮದಂಥ ಒಂದು ಸಂವಹನ ಕೇಂದ್ರ, ಯಾಕಂದರೆ ಪ್ರಚಲಿತ ವಿದ್ಯಮಾನಗಳ ಹಾಗೂ ಸಾಮಾನ್ಯ ಜನರ ನಡುವೆ ಇರುವಂಥ ಒಂದು ಸಂವಹನ, ಒಂದು ಚಾನಲ್ ಅಥವಾ ಒಂದು ಅದು ಆರ್ಟ್ರಿ ಅಂತಾರಲ್ಲ, ಇದು ಸಂವಹನ ಕೇಂದ್ರ ಯಾವುದು ಪತ್ರಿಕೋದ್ಯಮ ಅನ್ನೋದು. ಇದು ಸಿಕ್ಕಾಪಟ್ಟೆ ಬಲಿಷ್ಠವಾಗಿರ್ಬೇಕು. ಯಾಕಂದರೆ ಅದರಲ್ಲೇನಾದರೂ ಡೀಲ ಆಗೋಯ್ತು ಅಂತಂದರೆ ತಪ್ಪು ತಪ್ಪು ವಿಷಯಗಳು, ಮಾಹಿತಿಗಳು ಎಕ್ಸ್ಚೇಂಜ್ ಆಗೋಕ್ಕೆ ಶುರುವಾಗೋಗ್ಬಿಡುತ್ತೆ. ಆದರೆ ಇತ್ತೀಚಿನ ಮಾಧ್ಯಮ ಅಥವಾ ಪತ್ರಿಕೋದ್ಯಮ ಯಾವ ಹಂತಕ್ಕೆ ಮುಟ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಎಲ್ರಿಗೂ ತಿಳಿದ ಮಟ್ಟಿಗೆ ನ್ಯೂಸ್ ಪೇಪರ್ ಮಾಧ್ಯಮ ಒಂದು ಡೆಫಿನೆಟ್ಲಿ ಒಂದು ಪ್ರಮುಖವಾದ ಅಂಗ ಈಗಿನ ಕಾಲದಲ್ಲಿ. ರೇಡಿಯೋ, ಆಲ್ ಇಂಡಿಯಾ ರೇಡಿಯೋ ಇವೆಲ್ಲ ಅಂತೂ ಒಂದು ಹಂತಕ್ಕೆ ಆಗಲೇ ನಶಿಸಿ ಹೋಗುವಂಥ ಒಂದು ಹಂತಕ್ಕೆ ತಲುಪ್ತಾ ಇವೆ. ಇದು ಬಿಟ್ಟರೆ ಇವಾಗ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋದು ಅಥವಾ ಸಿಕ್ಕಾಪಟ್ಟೆ ಜಗ ಜಗಜ್ಜನಿತವಾಗಿ ತುಂಬ ವಿಶೇಷವಾದ ಸ್ಥಾನನೇ ಪಡ್ಕೊಂಡಿರೋದು ದೂರದರ್ಶನ. ಅದರಲ್ಲೂ ವಿಪರೀತ ಪ್ರೈವೇಟ್ ಚಾನಲ್ಗಳು, ನ್ಯೂಸ್ ಚಾನಲ್ಗಳು, ಇಲ್ಲಿ ನಡೀತಾ ಇರೋ ಪತ್ರಿಕೋದ್ಯಮನೇ ಒಂದು ಬೇರೆ ಹಂತದಲ್ಲಿದೆ. ಆದರೆ ಈಗಿನ ಇನ್ನೊಂದು ಹಂತದಲ್ಲಿ ನೋಡೋಕ್ಕೆ ಹೋದರೆ ಸಾಮಾಜಿಕ ಮಾಧ್ಯಮಗಳು, ವಿಪರೀತ ಸಾಮಾಜಿಕ ಮಾಧ್ಯಮಗಳು ಬಂದು ಸೋಷಿಯಲ್ ಮೀಡಿಯಾನಲ್ಲಿ ಎಲ್ಲರೂ ಇರೋ ಬರೋರು ಎಲ್ಲರೂ ಒಂದು ಪತ್ರಿಕೋದ್ಯಮಿಗಳೇ ಅಂತ ಹೇಳ್ಬೋದು. ಯಾಕಂದರೆ ಇವಾಗ ಅದರಲ್ಲಿ ನನ್ನನ್ನು ಒಳಗೊಂಡಂತೆ ಇವಾಗ ನಾನು ಮಾತಾಡೋಕ್ಕೆ ನನಗೂ ಒಂದು ಸ್ವಾತಂತ್ರ್ಯ ಇದೆ. ಮಾತಾಡ್ಬಿಟ್ಟು ನಾನು ಪತ್ರಿಕೋದ್ಯಮ ಆಗಲಿ ಯಾವುದೇ ವಿಷಯ ತೊಗೊಂಡು ಅದ್ರ ಬಗ್ಗೆ ಸೊ ಆರಾಮಾಗಿ ಸ್ವತಂತ್ರವಾಗಿ ನನ್ನ ಅಭಿಪ್ರಾಯಗಳನ್ನು ಎಲ್ಲರೆದುರಿಗೂ ಹಂಚ್ಕೊಳ್ಳೋಕ್ಕೆ ಒಂದು ಅವಕಾಶವೂ ಇದೆ. ಇದು ಒಂದು ವೇದಿಕೆ, ಈ ಸೋಷಿಯಲ್ ಮೀಡಿಯಾ, ನಾನೀಗ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋದು, ಇದು ಒಂದು ವೇದಿಕೆ ಥರನೇ ಎಲ್ಲ ಆಗಿದೆ. ಈ ಸ್ವತಂತ್ರನ ಯಾವ ಹಂತಕ್ಕೆ ಬಳಸ್ಕೋತಾ ಇದ್ದಾರೆ, ಇದು ಸ್ವೇಚ್ಛಾಚಾರಕ್ಕೆ ಹೋಗ್ತಾ ಇದೆಯಾ ಅನ್ನೋದು ಒಂದು ಅಪಾಯದ ಒಂದು ಎಚ್ಚರಿಕೆ ಗಂಟೆ. ಆ ಕಾರಣಕ್ಕೆ ಈ ವಿಷಯ ಮಾತಾಡೋಣ ಅಂತ ಬಂದಿದ್ದೀನಿ. ಸೋಷಿಯಲ್ ಮೀಡಿಯಾ ಇದ್ರ ಬಗ್ಗೆ, ಸಾಮಾಜಿಕ ಮಾಧ್ಯಮಗಳಲ್ಲಿ ನಡೀತಾ ಇರೋದು ಇದ್ರ ಬಗ್ಗೆ ಎಲ್ಲ ತುಂಬ ಜನ ಮಾತಾಡಿದ್ದಾರೆ. ಅದನ್ನು ಬೇಕಿದ್ರೆ ಇನ್ನೊಂದು ದಿನ ಮಾತಾಡೋಣ. ಆದರೆ ಇವತ್ತಿನ ನನ್ನ ವಿಷಯ ಟಿ ವಿ ನ್ಯೂಸ್ ಚಾನಲ್ಸ್ನಲ್ಲಿ ನಡೀತಾ ಇರೋಂಥ ಪತ್ರಿಕೋದ್ಯಮ, ಇದ್ರ ಬಗ್ಗೆ ಕಳವಳಕಾರಿ ಆಗುವಂಥ ಅಂಶಗಳು ಗುರು. ಕಳವಳಕಾರಿ ಅಂದರೆ ಏನು ಅಂದರೆ ಒಂದು ಸಲ ಟಾರ್ಚರ್ ಆಗೋ ಥರ. ಯಾಕಂದರೆ ನಾನು ಗಮನಿಸ್ತಾ ಇರೋ ನನಗೆ ವಿಶೇಷವಾಗಿ ನ್ಯೂಸ್ ಚಾನಲ್ಗಳು ನ್ಯೂಸ್ಗಳು ನೋಡೋಕ್ಕೆ ಇತ್ತೀಚಿನ ದಿನಗಳಲ್ಲಂತೂ ಸಮಯ ಸಿಗೋದೇ ಇಲ್ಲ. ಎಲ್ಲೋ ಒಂದೊಂದು ಸಲ ಸಮಯ ಸಿಗುತ್ತೆ, ಸಿಕ್ಕಾಗ ಅಥವಾ ಅವಕಾಶಗಳು ಮನೇಲಿ ಯಾರು ನೋಡ್ತಾ ಇದ್ದಾಗ ಒಂದು ನೋಡೋಕ್ಕೆ ಅವಕಾಶ ಸಿಕ್ಕಿದಾಗ ನೋಡ್ತೀನಲ್ಲ, ಮೈ ಪರ್ಚ್ಕೊಳ್ಳೋ ಥರ ಆಗುತ್ತೆ. ಏನು ಮೀಡಿಯಾ, ಏನು ಪತ್ರಿಕೋದ್ಯಮ ಗುರು ಇದು. ಪತ್ರಿಕೋದ್ಯಮ ಅಂದರೆ ಇತ್ತೀಚೆಗೆ ಏನು ಅನ್ಕೊಂಬಿಟ್ಟಿದ್ದಾರೆ ಅಂತಂದರೆ, ಇವರೆಲ್ಲ ನ್ಯೂಸ್ ಚಾನಲ್ ಅವ್ರು ಮಾತಾಡಬೇಕಾದ್ರೆ ಅವರಿವ್ರ ಮುಸುಡಿಗೆ ಹೋಗ್ಬಿಟ್ಟು, ಅದರಲ್ಲೂ ಎಸ್ಪೆಷಲಿ ರಾಜಕಾರಣಿಗಳು ಮತ್ತು ಸಿನಿಮಾ ನಟ ನಟಿಯರು, ಇವ್ರುಗಳು ಮುಸುಡಿ ಹತ್ರ ಹೋಗ್ಬಿಟ್ಟು ಹಿಂಗೆ ಮೈಕ್ ಹಿಡಿದ್ಬಿಟ್ಟು ಕ್ಯಾಮ್ರಾ ಇಟ್ಬಿಟ್ಟು, ನೋಡಿ ಸಾರ್ ನಿಮಗೆ ಮಂಡ್ಯದಲ್ಲಿ ಚೆನ್ನೇಗೌಡರು ಹಿಂಗಂದ್ರಂತೆ, ನಿಮಗೆ ಅಲ್ಲಿ ನೋಡಿ ರಾಯಚೂರು ಹತ್ರ ಹೋಗ್ಬಿಟ್ಟು ಸಿದ್ದೇಶ್ ಪಾಟೀಲ್ ಅವ್ರು ಹಿಂಗಂದ್ರಂತೆ, ದಾವಣಗೆರೆಯಲ್ಲಿ ಚನ್ನಬಸಪ್ಪ ಅವರು ಈ ಥರ ಮಾತಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಅಂದ್ಬಿಟ್ಟು ಹೋಗ್ಬಿಟ್ಟು ಮೈಕ್ ಹಿಡಿಯೋದು. ಈ ಮೈಕ್ ಹಿಡಿದ್ಬಿಟ್ಟು ಇವ್ರ ಪ್ರತಿಕ್ರಿಯೆ ಕೇಳ್ಕೊಳ್ಳೋದು, ಇವರೇ ಇಟ್ಬಿಟ್ಟು ಫಸ್ಟು ಕೇಳ್ಕೊಳ್ಳೋದು, ಆಮೇಲೆ ಮತ್ತೆ ಅವ್ರ ಹತ್ರ ಹೋಗ್ಬಿಟ್ಟು ಚೆನ್ನೇಗೌಡ್ರ ಹತ್ರ, ಸಿದ್ದೇಶ್ ಪಾಟೀಲ್ ಹತ್ರ, ಇವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ಆ ಇವ್ರು ಹಿಂಗಂದ್ರಂತೆ, ಇವ್ರು ಹಿಂಗಂತ ಇದ್ದಾರೆ ನಿಮ್ಮ ಬಗ್ಗೆ ಅಂತ ಇವರೇ ಹೇಳೋದು. ಇದನ್ನ ತೊಗೊಂಡೋಗಿ ಅಲ್ಲಿಡೋದು, ಅದನ್ನ ತೊಗೊಂಡೋಗಿ ಇದಿಡೋದು, ಇದನ್ನೇ ಪತ್ರಿಕೋದ್ಯಮ ಅನ್ಕೊಂಬಿಟ್ಟಿದ್ದಾರೆ. ಇದನ್ನ ಪತ್ರಿಕೋದ್ಯಮ ಅಂದ್ಕೊಂಡು ಆ ನೋಡೋದು, ನಾನು ಇದನ್ನು ಕವರ್ ಮಾಡಿದೆ, ಈ ಬೈಟ್ ಸಿಕ್ತು, ಈ ಬೈಟ್ ಸಿಕ್ ಯಾರಿಗೂ ನಿಮ್ಗೆ ಇವನ್ನೆಲ್ಲ ಹೇಳ್ಕೊಡ್ತಾ ಇರೋದು, ಯಾರು ಮಾಡ್ತಾ ಇರೋದು ಇದೆಲ್ಲ ಪತ್ರಿಕೋದ್ಯಮ, ಇದು ಬೇರೆನೇ ವಿಷಯ. ನೀನು ರಾಜಕಾರಣಿಗಳ ಜೊತೆ ಮಾತಾಡ್ತಾ ಇದೀಯಾ ಅಂತಂದರೆ, ಅವ್ನ ಮುಖಕ್ಕೆ ನೀನು ಕ್ಯಾಮ್ರಾ ಹಿಡಿತಾ ಇದೆಯಾ ಅಂತಂದರೆ, ಅಥವಾ ಅವ್ನ ಮುಖಕ್ಕೆ ಮೈಕ್ ಹಿಡ್ಕೊಂಡು ಹೋಗಿ ಪ್ರಶ್ನೆ ಕೇಳ್ತಾ ಇದೆಯಾ ಅಂತಂದರೆ, ನೀನು ಅವ್ನು ಪ್ರತಿನಿಧಿಸ್ತಾ ಇರೋ ಕ್ಷೇತ್ರದಲ್ಲಿರುವಂಥ ಪ್ರಮುಖವಾದ ಸಮಸ್ಯೆಗಳು ಇವುಗಳನ್ನು ಹೇಳ್ಬೇಕು ನೀನು ಫಸ್ಟ್. ಅದನ್ನು ಹೇಳ್ಬಿಟ್ಟು ಇದಕ್ಕೆ ನಿನ್ನ ಪ್ರತಿಕ್ರಿಯೆ ಏನು, ಇದಕ್ಕೆ ನೀನು ಸಮಜಾಯಿಷಿ ಏನು, ಈ ಸಮಸ್ಯೆಗೆ ನಿನ್ನ ಕಡೆಯಿಂದ ಆಗ್ತಾ ಇರೋ ಪರಿಹಾರ ಏನು, ನಿನ್ನ ಒಂದು ಗಮನ ಎಲ್ಲಿದೆ, ಆ ನಿನ್ನ ಒಂದು ಗಮನಕ್ಕೆ ಅಥವಾ ಆ ಪರಿಹಾರದ ಪ್ರಗತಿ ಎಲ್ಲಿವರೆಗೂ ಬಂದಿದೆ, ಈ ಪ್ರಗತಿ ಮುಂದುವರಿಯೋದು ಯಾವಾಗ, ಇದ್ರದ್ದು ಈ ಸಮಸ್ಯೆ ಪರಿಹಾರ ಆಗೋದು ಯಾವಾಗ, ಜನಸಾಮಾನ್ಯನಿಗೆ ಇದರಿಂದ ಒಂದು ಸಹಾಯ ಆಗೋದು ಯಾವಾಗ, ನಿನಗೆ ಓಟ್ ಹಾಕಿ ಕೊಟ್ಟಿರೋ ನೀನು ಅವನು ಋಣದಲ್ಲಿದೆಯಾ, ಇದನ್ನು ಹೇಳಬೇಕು. ಅವನಿಗೆ ಮಾತಾಡಿಸ್ಬೇಕಾದ್ರೆ ಅವನ ಮುಖ, ಅವನ ಮೈ, ಬೆನ್ನು ಇಲ್ಲಿ ಬೆವರಿಳಿಬೇಕು.
ಪತ್ರಿಕೋದ್ಯಮದ ಬರ ಬಂದಿದ್ದಾರೆ ಜರ್ನಲಿಸ್ಟ್ ನನ್ನನ್ನು ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂದರೆ ಈಗಿನ ಪರಿಸ್ಥಿತಿಲಿ ಬೆವರೆಲ್ಲಿ ಇಳಿಯುತ್ತೆ. ಅಯ್ಯೋ ಇವರು ಬಂದ್ರು ಗುರು ತಲೆನೋವು, ಅವನೇನೋ ಮತ್ತು ಅದನ್ನು ಕೇಳ್ತಾನೆ ಅಂತಾರೆ, ಇವರೇ ಬಂದು ಇವರೇ ನೀವೇ ಮೀಡಿಯಾವರೇ ಎಲ್ಲ ತಂದಿಟ್ಬಿಟ್ಟಿರೋದು ಅಂತ ಎಲ್ಲರೂ ಎಷ್ಟು ಸಲ ಮಾತಾಡಿಲ್ಲ. ಯಾಕೆ ಹೇಳಿ? ನೀವೇ ಮಾಡ್ತಾ ಇರೋದು. ಇದನ್ನೆಲ್ಲ ಮಾಡಬೇಕಾಗಿರೋದು ಪತ್ರಿಕೋದ್ಯಮದಲ್ಲಿ. ಖಂಡಿತ ಇದೆಲ್ಲ ನಿಮ್ಮ ತಳಹದಿ ಅಥವಾ ಅಡಿಪಾಯ. ಇದನ್ನು ನಾನು ಡೆಫಿನೆಟ್ಲಿ ಅದನ್ನು ನೋಡಿದಾಗೆಲ್ಲ ಸಿಟ್ಟು ಬರುವಂಥ ಒಂದು ವಿಷಯ. ಇದನ್ನು ಯಾರು ಯಾವಾಗ ಕಲ್ತ್ಕೋತಾರೋ ಏನು ಅನ್ನೋದು ಗೊತ್ತಿಲ್ಲ. ಟಿ ಆರ್ ಪಿಗೋಸ್ಕರ ಇದು ಅಲ್ಲಿ ಆ ಹಂತಕ್ಕೆ ಮುಟ್ಟಬೇಕು ಹೌದು ಅಂತೆಲ್ಲ ಏನಾದ್ರು ಹೇಳ್ತಾ ಇದ್ದಾರೆ ಅಂತಂದರೆ ಖಂಡಿತ ಅಲ್ಲ. ಬೇರೆ ಥರ ಬದಲಾವಣೆಗಳು ತಗೊಂಬನ್ನಿ. ಟಿ ಆರ್ ಪಿ ಮಾಡೋಕ್ಕೆ ಬೇರೆ ಬೇರೆ ವಿಷಯಗಳಿದ್ದಾವೆ. ಟಿ ಆರ್ ಪಿನೇ ಮಾಡಬೇಕು ಅಂದ್ಕೊಂಡು ಈಗ ಅದು ಬೇರೆ ಅಲ್ಲ. ಸಿದ್ದರಾಮಯ್ಯ ಅವರು ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ತಮ್ಮ ಪೂರ್ಣಾವಧಿನ ಮುಗಿಸ್ತಾರೋ ಇಲ್ವೋ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಪಟ್ಟಾನ ಹಿಡ್ಕೋತಾರೋ ಇಲ್ವೋ, ವಿಜಯೇಂದ್ರ ಅವರು ಬಿ ಜೆ ಪಿ ಅಧ್ಯಕ್ಷದಿಂದ ಕೆಳಗಿಳಿತಾರೋ ಇಲ್ವೋ, ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಆದ್ಮೇಲೆ ಇಳಿದ ಮೇಲೆ ಜಾರಕಿಹೊಳಿ ಆಗ್ತಾರೋ, ಇದರಿಂದ ಯಾವ ದೇ ರಾಜ್ಯದ ಸಮಸ್ಯೆ ಆಗಲಿ, ನಮ್ಮ ದೇಶದ ಸಮಸ್ಯೆ ಆಗಲಿ, ಜನಸಾಮಾನ್ಯನ ಸಮಸ್ಯೆ ಏನೂ ಬಗೆಹರಿಯಲ್ಲ ಗುರು. ಪತ್ರಿಕೋದ್ಯಮಕ್ಕೆ ಐದು ಪೈಸೆ ಇದರಿಂದ ವ್ಯಾಲ್ಯೂನೂ ಸಿಗಲ್ಲ ನಿಮಗೆ. ಯಾರೂ ನಿನಗೆ ಭೇಷ್ ಶಬಾಷ್ ಅಂತ ಯಾರು ನಿನಗೆ ಶಬಾಷಿನೂ ಕೊಡಲ್ಲ ನಿನಗೆ. ನೀನು ಹೋಗ್ಬಿಟ್ಟು ಈ ಪ್ರಶ್ನೆಗಳನ್ನೇ ಕೇಳ್ಕೊಂಡು ಇದನ್ನೇ ರಿಪೀಟ್ ಆರ್ಡ್ರಲ್ಲಿ ಹಾಕೊಂಡು ಹಾಕ್ಕೊಂಡು ಅದರಲ್ಲೂ ಕಿರ್ಚೋದು. ಡಿ ಕೆ ಶಿವಕುಮಾರ್ ಅವರು ಮನೆಯಿಂದ ಆಚೆ ಬಂದು ಈ ರೀತಿ ಪತ್ರಿಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಇಂದು ಮೀನು ತಿಂದರು. ಯಾ ಏನು ಅದನ್ನು ಹೊಟ್ಟೆಯಿಂದ ಹೇಳ್ತಾರೆ ಗುರು, ಅದನ್ನು ಜೋರ್ ಜೋರಾಗಿ. ಈ ನ್ಯೂಸ್ ಆ್ಯಂಕರ್ಗಳದ್ದು ಸವಾಸಲ್ಲ. ಅದ್ರ ಜೊತೆಗೆ ಅದನ್ನ ಹೇಳ್ತಿದ್ದಂಗೆ ಪಕ್ಕದಲ್ಲಿ ಇನ್ನೊಬ್ಬನ ಅಲ್ಪರೆ ಪಕ್ಕದಲ್ಲಿ ನಿಲ್ಸ್ಕೊಂಡಿರ್ತಾರೆ. ಅವನು ಇನ್ನೊಂದು ಆ ರೂಮಲ್ಲೇ ಕೂತಿರ್ತಾನೆ ಅನ್ಸುತ್ತೆ. ನಮ್ಮ ರಾಜಕೀಯ ವರದಿಗಾರರು ಇವ್ರು ಮಾತಾಡ್ತಾರೆ, ಅವನು ಹೇಳ್ತಾನೆ, ಆ ಖಂಡಿತವಾಗ್ಲೂ ಅವಿನಾಶ್, ಖಂಡಿತವಾಗ್ಲೂ ಅಜಿತ್, ಏನು ಖಂಡಿತವಾಗ್ಲೂ ಎಲ್ಲನೂ ಅವ್ರಿಗೆ ಆ ಖಂಡಿತವಾಗ್ಲೂ ಅಂತ ಹೇಳ್ದೇ ಒಂದು ಪದ ಹೇಳ್ಬಿಡು ಅಂದ್ಬಿಟ್ರೆ ಸಾಕು, ಮಾತೇ ಬರಲ್ಲ ಅನ್ಸುತ್ತೆ ಕನ್ನಡದಲ್ಲಿ ಅವ್ರಿಗಿನ್ನ. ಇದನ್ನು ಪತ್ ಪ್ರ ವಿಪರೀತ ಇದನ್ನು ಇವ್ರುಗಳು ಹೇಳೋವಂಥ journalism ಪತ್ರಿಕೋದ್ಯಮ ಇವ್ರುಗಳಿಗೆ. ಇದರಿಂದ ಯಾವಾಗ ಆಚೆ ಬರ್ತಾರೆ, ಏನು ಕತೆ, ಏನು ಐದು ಪೈಸೆ ಯಾರಿಗೂ ಉಪಯೋಗ ಇಲ್ಲ, ಬೇರೆ ಹಂತಕ್ಕೊಂದು ಮುಟ್ತಾನೂ ಇಲ್ಲ, ಎಲ್ಲರೂ ಇರಿಟೇಟ್ ಆಗಿ. ಅದರಲ್ಲೂ ಇನ್ನೊಂದು ವಿಷಯ ಗಮನಿಸಿದ್ದೀನಿ, ರಾಜಕಾರಣಿಗಳು, ಸಿನಿಮಾ ನಟರು ಇವ್ರುಗಳನ್ನೆಲ್ಲ ಏನು ಇಳಿದು ಬಂದಿರೋರು ಇವರೆಲ್ಲ ಬೇರೆ ಥರದ ದೈವಾಂಶ ಸಂಭೂತರು. ಇವ್ರನ್ನೆಲ್ಲ ಇವರು ಮನ್ ನಾರ್ಮಲ್ ಸಾಮಾನ್ಯವಾದ ಮನುಷ್ಯರಂತ ಹುಟ್ಟಿರೋರು ಅಲ್ವೇ ಅಲ್ಲ, ಇವ್ರು ಬೇರೆ ಥರನೇ ಬಂದಿದ್ದಾರೆ. ಎಲ್ಲರೂ ಅವರು ಸಾಮಾನ್ಯ ಮನುಷ್ಯರೇ ಗುರು. ಅವ್ರನ್ನ ಅಷ್ಟೊಂದು ಗ್ಲೋರಿಫೈ ಮಾಡಿ ವಿಜೃಂಭಣೆ ಮಾಡೋವಂಥದ್ದು ಯಾವ ಏನಕ್ಕಿದೆ? ಜನಸಾಮಾನ್ಯರಿಗಂತೂ ಅವ್ರನ್ನ ಯಾವ ರೀತಿ ಚಿತ್ರಣ ಮಾಡ್ತಾ ಇದ್ದಾರೆ ಅಂತಂದರೆ ಬೇರೆ ಹಂತದಲ್ಲೇ ಇರೋದು ಇವರೆಲ್ಲ ಅನ್ನೋ ಥರ. ಆ ಥರ ಅಲ್ಲ ಮಾಡಬೇಕಾಗಿರೋದು.
ರಾಜಕಾರಣಿಗಳು ಏನು ಸಾಮಾನ್ಯ ಜನರ ಒಂದು ಋಣದಲ್ಲಿ ಬದುಕ್ತಾ ಇರೋವಂಥವ್ರು, ಅವ್ರ ಋಣದಲ್ಲಿ ನಿಮ್ಮ ಒಂದು ಋಣದಲ್ಲಿ ಬದುಕಿ ನಿಮಗೆ ಗುಲಾಮರಾಗಿ ಕೆಲಸ ಮಾಡ್ಬೇಕಾದ್ರೆ, ಗುಲಾಮರು ಅಂತಂದರೆ ನೀನೇನು ಓ ಅಂತ ಬಗ್ಗಿಸ್ಕೊಂಡಲ್ಲ, ಸೇವಕರಾಗಿ ಕೆಲಸ ಮಾಡ್ಬೇಕಂತ ಜನ ಸೇವಕರಾಗಿ ಮಾಡಬೇಕಾಗಿರೋಂಥ ಸಾಮಾನ್ಯ ಸೇವಕರು ಅನ್ನೋ ಒಂದು ಚಿತ್ರಣನ ಬೆಳೆಸಬೇಕು. ಅದರ ಪ್ರಮುಖ ಕರ್ತವ್ಯ ಇರೋದೇ ಪತ್ರಿಕೋದ್ಯಮದಲ್ಲಿ. ಪತ್ರಿಕೋದ್ಯಮಿಗಳು, ಈ news ಆ್ಯಂಕರ್ಸು, news ರಿಪೋರ್ಟರ್ಸು ಎಲ್ಲ ಹೋಗ್ತಾರಲ್ಲ, ಎಂತೆಂಥ ರಿಪೋರ್ಟರ್ಸು, ಎಂತೆಂಥ news ಜರ್ನಲಿಸ್ಟ್ನ ನಾವು ನೋಡ್ಕೊಂಡು ಬಂದಿರೋದು. ನಾನು ಲೇಟ್ ಏಯ್ಟೀಸು ಆ ಟೈಮಿಂದ ಒಂದಷ್ಟು ಫಾಲೋ ಮಾಡ್ತಾ ಇರೋ ಪ್ರಕಾರ ಹಂಗೆ ನೋಡ್ಕೊಂಡು ಹೋದರೆ ಲಂಕೇಶ್, ಪಿ ಲಂಕೇಶ್ ಮಾತಾಡ್ತಾ ಇದ್ದಾರೆ, ಅವ್ರು ಎದುರಿಗೆ ಬರ್ತಾ ಇದ್ದಾರೆ ಅಂದರೆ ರಾಮಕೃಷ್ಣ ಹೆಗಡೆ ಅವ್ರ ಟೈಮಿಂದ ಎಷ್ಟೊಂದು ಜನ ಗಮನಿಸಿರ್ತೀರಿ. ಆಗಿನ ಕಾಲದಲ್ಲಿ ಗಮನಿಸ್ಕೊಂಬಂದಿರೋರು, ನೋಡಿರೋರು ಈ ಸಿ ಈ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೆಲ್ರಿಗೂ ಗೊತ್ತಾಗುತ್ತೆ. ಲಂಕೇಶ್ ಜರ್ನಲಿಸ್ಟು, ಆ ಮನುಷ್ಯ ಪ್ರಶ್ನೆ ಕೇಳ್ತಾ ಇದ್ದಾರೆ ಅಥವಾ ಆ ಮನುಷ್ಯ ಬರೀತಾ ಇದ್ದಾರೆ, ಅವ್ರ ಕಾಲಮಲ್ಲಿ ಬರ್ತಾ ಇದೆ ಅಂತಂದರೆ ಗಡ ಗಡ ನಡುಗೋರು ರಾಜಕಾರಣಿಗಳು. ಗುಂಡೂರಾವ್ ಟೈಮಿಂದ ರಾಮಕೃಷ್ಣ ಹೆಗಡೆ ರಾಮಕೃಷ್ಣ ಹೆಗಡೆ ಟೈಮಲ್ಲಿ ಮಿನಿಸ್ಟ್ರುಗಳಾಗಲಿ ಎಮ್ ಎಲ್ ಎಗಳಾಗಲಿ ನಿಲ್ಲಕ್ಕಾಗ್ತಾಯಿರಲಿಲ್ಲ. ಲಂಕೇಶ್ ಪತ್ರಿಕೆ ಏನು ಸುಮ್ಮ ಸುಮ್ಮನೆ ಹಂಗೆಲ್ಲ ಜಗಜ್ಜನಿತ ಆಗ್ಬಿಟ್ಟು ಇದಕ್ಕೆ ಹೋಯ್ತಾ? ಆ ಮನುಷ್ಯನ ನೆಗೆಟಿವ್ಸು, ಋಣಾತ್ಮಕ ಅಂಶಗಳು ಅದೆಲ್ಲ ಇರ್ಬೋದು ರೀ, ಅದೆಲ್ಲ ಬೇಕಾದಷ್ಟು ಇರುತ್ತೆ, ಎಲ್ರಿಗೂ ಇದ್ದೇ ಇರುತ್ತೆ. ಪತ್ರಿಕೆ ಅದರಲ್ಲೂ ಜರ್ನಲಿಸ್ಟ್ಗಳದ್ದು ಅವ್ರುಗಳ ಜೀವನ ಚಿತ್ರಣಗಳು ಅದನ್ನೆಲ್ಲ ನೋಡೋಕೆ ಹೋದರೆ ಅದೊಂಥರ ವಿಚ ವಿಚಿತ್ರನೇ, ಅದು ಬೇರೆ ವಿಷಯ, ಅದನ್ನು ಬೇರೆ ಮಾತಾಡೋದು ಬೇಡ. ಬಟ್ ನಮ್ಮದು ಪ್ರಮುಖ ಅಂಶ ಏನು, ಪತ್ರಿಕೋದ್ಯಮ, ಇದ್ರ ಬಗ್ಗೆ ಮಾತಾಡೋಣ. ಆ ಲಂಕೇಶ್ ಮೇಲ್ಪಂಕ್ತಿ ಹಾಕೊಟ್ಟವರ kannada ಪತ್ರಿಕೋದ್ಯಮದಲ್ಲಿ ಎಸ್ಪೆಷಲಿ ಪಿ ಲಂಕೇಶ್ ಮೇಲ್ಪಂಕ್ತಿ ಹಾಕ್ಕೊಟ್ಟಿದ್ದಾರೆ, ಒಪ್ಕೋಬೇಕು. ಗುರುಸ್ವಾಮಿ ಪದ ಗುರುಸ್ವಾಮಿ ಪ ಪ್ರಜಾವಾಣಿ ಸಮೂಹದಲ್ಲಿ ಅವ್ರುಗಳು, ಅವರ ಬಂದಂಥ ಸಂತತಿಗಳು, ಅವ್ರುಗಳೆಲ್ಲ ಹರಿಕುಮಾರ್ ಇವ್ರುಗಳೆಲ್ಲ ಎಂಥ, ಆಮೇಲೆ ಎಮ್ ಎನ್ ಚೌಡಪ್ಪ ಅವರೆಲ್ಲ ಹಳೆ ಕಾಲದವರು, ಆಮೇಲೆ ಬಂದಂಥ ಇವ್ರುಗಳು ಮೋಹನ್ ದಾಸ್ ಪೈ ಆಗಲಿ, ಉದಯವಾಣಿ ಬರೀತಾ ಇದ್ದಿದ್ದು, ಮತ್ತು ಇನ್ಯಾರು ರವಿ ಬೆಳಗೆರೆ, ರವಿ ಬೆಳಗೆರೆನೂ ಅಫ್ಕೋರ್ಸ್ ಬರಿತಾ ಇದ್ದಿದ್ದು ಒಂಥರ ಮೊನಚು, ಅದೆಲ್ಲ ಶಾರ್ಪ್ನೆಸ್ಸು, ಜನ ಎದುರೋರು. ಆ ಮನುಷ್ಯನ ನೆಗೆಟಿವ್ಸು ಅಗೇನ್ ಮತ್ತೆ ಬೇರೆ ಬೇರೆ ಥರನೇ ಇರೋದು. ಯಾವ ಎಲ್ಲಿ ಯಾರೂ ಕಾಣಿಸಲ್ವಲ್ಲ ಇವಾಗ. ಡೆಕ್ಕನ್ ಹೆರಾಲ್ಡಲ್ಲಿ ಬರೀತ ಕಾರ್ಟೂನಿಸ್ಟ್ಗಳು ಎಷ್ಟೊಂದು ಜನ, ಅವ್ರ ಹೆಸರೇನೋ ಮರ್ತೋಗ್ತಾರೆ, ಶ್ಯಾಮ್ ಸುಂದರು ಅವರೆಲ್ಲ ಇದ್ದರು, ಆಕಾಶವಾಣಿಲಿ ಒಂದಷ್ಟು ಜನ. ಏನು ಯಾವ ಹಂತಕ್ಕೆ ಇವ್ರುಗಳೆಲ್ಲ ಬರೀತಾ ಇದ್ದಿದ್ದು, ಯಾರು ಆ ಮೇಲ್ಪಂಕ್ತಿ ಹಾಕೊಟ್ಟವ್ರನ್ನ ಒಬ್ಬರೂ ಅವರ ಒಂದು ಹೆಜ್ಜೆಗಳನ್ನು ಫಾಲೋ ಮಾಡಲಿಲ್ವಲ್ಲ, ಅದನ್ನು ಹಿಂಬಾಲಿಸಿ ಅದನ್ನು ಆಗಿನ ಕಾಲದಲ್ಲಿ ಆವಾಗ ಯುವ ಪತ್ರಿಕೋದ್ಯಮಿ ಆವಾಗಿನ ಟೈಮಲ್ಲಿ ಇದ್ದಿದ್ದು, ಇವಾಗ ಒಂದು ಪರಿಪಕ್ವ ಜರ್ನಲಿಸ್ಟ್ ಅಥವಾ ಪತ್ರಿಕೋದ್ಯಮಿ ಆಗಿರುವಂಥ ಎಚ್ ಆರ್ ರಂಗನಾಥ್ ಇವರು ಆ ಹಂತಗಳನ್ನು ಒಂದು ಹಂತಕ್ಕೆ ತಗೊಂಡು ಇನ್ನೂ ಉಳಿಸ್ಕೊಂಡು ಬರ್ತಾ ಇದ್ದಾರೆ. ಯಾರಿಗೂ ಹೆದರುವಂಥ ಒಂದು ಜಾಯಮಾನದಲ್ಲಿಲ್ಲ, ಸ್ವಭಾವನೂ ಇಲ್ಲ, ಮಾತಾಡ್ತಾರೆ. ಅದಕ್ಕೆ ಆ ಮನುಷ್ಯನ ಇಟ್ಕೊಂಡಿದ್ದಾರೆ. ಒಂದು ವಿಶೇಷವಾಗಿ ಬೇರೆ ಥರದ ಪತ್ರಿಕೋದ್ಯಮನೇ ಫಾಲೋ ಮಾಡ್ತಿದ್ದಾರೆ. ಪಬ್ಲಿಕ್ ಟಿ ವಿನಲ್ಲಿ ಒಂಬತ್ತು ಗಂಟೆ ಬರೋ news ಎಲ್ಲರನ್ನೂ ಕ್ಲಾಸ್ ತಗೋತಾರೆ, ಇದೆಲ್ಲ ಸಂತೋಷ. ಒಂದಷ್ಟು ಜನ ಅದಕ್ಕೆ ಅವ್ರಿಗೆ ಅಷ್ಟೊಂದು ಫ್ಯಾನ್ ಫಾಲೋಯಿಂಗ್ ಕೂಡ ಇರೋದು, ಎಲ್ಲರೂ ನೋಡೋದು.
ಆದರೆ ಆ ಮನುಷ್ಯನು ಈಗ ಪರಿಸ್ಥಿತಿಗಳ ಒಂದು ಸಂಕೋಲೆಗಳಲ್ಲಿ ಸಿಗಾಕೊಂಡು ಕಾಲವಶದಲ್ಲಿ ಮಧ್ಯ ಒಂದು ಬಲೆಯಲ್ಲಿ ಸಿಗಾಕೊಂಡಂಗೆ ಆ ಮನುಷ್ಯನು ಟಿ ಆರ್ ಪಿಯಿಂದ ಎಲ್ಲ ಹೋಗಿ ಮಾಡಬಾರ್ದು, ಬೇಡ ಬೇಡದೇ ಇರೋಂಥ ವಿಷಯಗಳಿಗೆಲ್ಲ ಅದಕ್ಕೂ ಮಾಡೋವಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅಂತ ನಾನು ಅದನ್ನು ಕೂಡ ಗಮನಿಸ್ತಾ ಇದ್ದೀನಿ. ಇನ್ನು ಬಿಟ್ಟರೆ ನನಗೆ ಇತ್ತೀಚಿನ ದಿನಗಳಲ್ಲಿ ಇಷ್ಟ ಆಗುವಂಥದ್ದು ಒಂದು ಒಬ್ಬರು ರಾಜಕೀಯ ವಿಶ್ಲೇಷಕರಲ್ಲಿ prashantnatu ಅಂತ ಒಬ್ಬರು ಮಾತಾಡ್ತಾರೆ ಸುವರ್ಣ ನ್ಯೂಸಲ್ಲಿ, ಯಾರ ನೀವು ನೋಡಿರ್ಬೋದು. ಆ ಮನುಷ್ಯ ಒಬ್ಬ ವಿಷಯಾಧಾರಿತವಾಗಿ ನಿಯತ್ತಾಗಿ ಎಷ್ಟು ಬೇಕೋ ಅಷ್ಟು ಕ್ಲಿಯರಾಗಿ ಮಾತಾಡುವಂಥ ಒಂದು ಚಾಕಚಕ್ಯತೆ ಅಥವಾ ಪರಿಪಕ್ವತೆ ಕರೆಕ್ಟಾಗಿ ಆ ಮನುಷ್ಯಂಗೆ ಒಂದು ಆ ಪರಿಪಕ್ವತೆ, ಒಂದು ಮೆಚೂರಿಟಿ ಅಂತಾರೆ ನೋಡಿ, ಅದು ಪತ್ರಿಕೋದ್ಯಮದಲ್ಲಿ ಆ ಮನುಷ್ಯನಲ್ಲಿ ಒಬ್ಬರಲ್ಲಿ ಕಾಣಿಸುತ್ತೆ ನನಗೆ. ಅದು ಬಿಟ್ಟರೆ ಇನ್ಯಾರೂ ಇಲ್ಲ. ಎಲ್ಲರೂ ಇನ್ನೊಂದಷ್ಟು ಜನಕ್ಕೆ ಎಲ್ರಿಗೂ ಆ ನಾಲೆಡ್ಜ್ ಇರೋದು ಒಂದು ಕೆಲವು ಜನದಲ್ಲಿ ಕಾಣಿಸುತ್ತೆ. ಯಾಕಂದರೆ ಆ ವಿಶ್ಲೇಷಣೆ ಮಾಡ್ಬೇಕಾದ್ರೆ ಎಲ್ಲ ಗೊತ್ತಾಯ್ತು, ಹೌದು ಈ ಮನುಷ್ಯನಲ್ಲಿ ಸ್ವಲ್ಪ ಇದೆ ಅಂತ. ಬಟ್ ಆದರೆ ಅವ್ರು ಇರೋವಂಥ ಒಂದು ಪರಿಸರದಲ್ಲಿ ಈ ಪತ್ರಿಕೋದ್ಯಮದ ಒಂದು ಸಂಕೋಲೆಗಳಲ್ಲಿ ಆ ಮನ್ ಈ ಇಂಥವ್ರಿಗೂ ಅದು ಆಚೆ ತರಕ್ಕೆ ಅವಕಾಶ ಸಿಗ್ತಾಯಿಲ್ಲ. ಅದನ್ನೆಲ್ಲ ಮೆಟ್ಟಿ ನಿಂತು ಆಚೆ ತರಬೇಕು. ಈ ನಟ ಏನು ಮಾಡ್ದ, ಬೆಳಗ್ಗೆ ಎದ್ದು ಏನು ತಿಂದ, ಬೆಳಗ್ಗೆ ಇವತ್ತು ಬೆಳಗ್ಗೆ ತಿಂದ, ರಾತ್ರಿ ತಿಂದ, ನಾಳೆ ಬೆಳಗ್ಗೆ ಎಲ್ಲಿ ಹೇತ, ಏನು ಮಾಡ್ದ, ಇದನ್ನು ಕಟ್ಕೊಂಡು ಯಾವ ಸಮಸ್ಯೆನ ನೀವು ಬಗೆಹರಿಸ ಸಮಸ್ಯೆ ಬಗೆಹರಿಸ್ಬೇಕು. ಈ ಥರದ್ದೆಲ್ಲ ಸಿನಿಮಾ ನೋಡಿದಾಗಲ್ಲ, ಈ ಥರದ್ದು ಪತ್ರಿಕೋದ್ಯಮದಲ್ಲಿ ಮಾಡಬೇಕಾಗಿರೋದು. ಜನರು ನಿಜವಾಗ್ಲೂ ಇಂಥವ್ರನ್ನೆಲ್ಲ ತುಂಬ ದೂರ ಇಡೋದು ಒಳ್ಳೆಯದು. ಇದರಿಂದ ಆರೋಗ್ಯನೂ ಹಾಳು, ಸುಮ್ಮನೆ ಬೇಕಾಗಿಲ್ಲ. ನಿಮಗೆ ಇಷ್ಟ ಇರೋವಂಥ ಬೇರೆ ಕೆಲಸಗಳು ಅವುಗಳನ್ನು ಮಾಡಿಕೊಂಡು, ಎಷ್ಟೊಂದು ಕ್ರೀಡೆ, ಸ್ಪೋರ್ಟ್ಸ್ ಚಾನಲ್ಸು ಇಂಥವೆಲ್ಲ ಬರ್ತವೆ, ಅವುಗಳನ್ನು ನೋಡಿ ಬೆಸ್ಟು. ಎಷ್ಟೊಂದು ಸ್ಪಿರಿಚುವಲ್ ಚಾನಲ್ಸು ಇಂಥವು ಮನಸ್ಸಿಗೆ ಶಾಂತಿ ಕೂಡ ಬರುತ್ತೆ, ಅಂಥದ್ದು ಮಾಡ್ಕೊಂಡಿರ್ಬೇಕು. ಏನು ಮಾಡ್ತಾರೆ? ನೀವೇನು ಹೇಳಿದ್ರೆ ಹೇಳಿ, ನೀವೇನು ಹೇಳಿದ್ರೆ ತಂದು ಫಿಟ್ಟಿಂಗ್ ಇಟ್ಬಿಟ್ಟು ಪತ್ರಿಕೋದ್ಯಮ ಅಂತಾರೆ. ಅಯ್ಯೋ, ಆ ಜೊತೆಗೆ ಆ ನಟ ಅಲ್ಲಿ ಅಲ್ಲೋದ ಇಲ್ಲೋದ, ಇವರೇನು ನಿಮಗೆಲ್ಲ ದುಡ್ಡು ಕೊಟ್ಟು ಇವರೆಲ್ಲ ಬೆಳೆಸೋವಂಥ ಇದ, ಅವರೆಲ್ಲ ನಟ ನಟಿಯರೆಲ್ಲ ನೀವು ಕೊಡೋ ದುಡ್ಡಲ್ಲಿರುವಂಥ ಅವರು ಉದ್ಯೋಗ ಮಾಡಿಕೊಂಡು ಅವ್ರು ಆರಾಮಾಗಿರುವಂಥ. ನಿನಗೆ ಸಿನಿಮಾ ಒಂದು ಮನೋರಂಜನೆ ಬೇಕಾ, ಹೋಗಿ ಮೂರು ಅವರ್ ನೋಡ್ಕೊಂಬ. ನಾನು ಎಲ್ಲ ಸಿನಿಮಾ ನೋಡ್ತೀನಿ ಹಂಗಂತಲ್ಲ, ಹೋಗಿ ನೋಡ್ಕೊಂಬ ಬಿಡು, ಅಷ್ಟು ಅಲ್ಲಿ ಬಿಡಬೇಕು. ನೀವು ಅವ್ರನ್ನ ಏನು ದೈವಭಕ್ತಿ ಅದನ್ನೆಲ್ಲ ಮಾಡಿ ನೋಡಿ, ಫ್ಯಾನ್ಸ್ ಇಲ್ಲಿ ಮಾಡಿದ್ರು ಅದು ಮಾಡಿದ್ರು, ಏನೇನೋ ಪತ್ರಿಕೋದ್ಯಮ ಗುರು, ಅರ್ಥವೇ ಆಗಲ್ಲ. ಯಾಕೆ ಹಿಂಗೆ ಮಾಡ್ತಾರೆ ಏನೋ, ಇದಕ್ಕೆಲ್ಲ ಒಂದು ಕೊನೆ ಕಾಣಿಸೋದು ಹೇಗೆ, ಯಾವುದು? ಇದೊಂದು ತುಂಬ ಒಂದು ಕಳವಳಕಾರಿಯಾದಂಥ ಅಂಶ. ಜನರೇ ಕಂಡಿಡ್ಕೋಬೇಕು. ಹಾಗೂ ಪತ್ರಿಕೋದ್ಯಮ ಕೂಡ ಇದರಲ್ಲಿ ವಿಶೇಷವಾದ ಆಸಕ್ತಿ ವಹಿಸಿ ಹೇಗೆ ಇದರಲ್ಲಿ ಬದಲಾವಣೆ ತರೋದು ಅನ್ನೋದನ್ನು ಖಂಡಿತವಾಗ್ಲೂ ಯೋಚನೆ ಮಾಡುವಂಥ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೀವಿ. ಈ ರೀತಿ ಪರಿಸ್ಥಿತಿಲಿ ಪತ್ರಿಕೋದ್ಯಮ ಅನ್ನೋದು ಒಂದು ಪ್ರಮುಖವಾದ ಬದಲಾವಣೆಗೆ ಒಳ ಒಳಪಟ್ಟು ಬೇರೆ ಹಂತಕ್ಕೆ ಮುಟ್ಟಲಿಲ್ಲ ಅಂದರೆ, ಹೇಳ್ತೀನಿ ಕೇಳಿ, ಖಂಡಿತವಾಗೂ ಪತ್ರಿಕೋದ್ಯಮ ಅನ್ನೋದು ನಶಿಸಿ ಹೋಗುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಪತ್ರಿಕೋದ್ಯಮನೇ ನಶಿಸಿ ಹೋಗುತ್ತೆ ಅನ್ನೋದಲ್ಲ, ಈಗಾಗಲೇ ನ್ಯೂಸ್ ಪೇಪರ್ ಓದೋರು ಯಾವ ಹಂತಕ್ಕೆ ಮುಟ್ಟಿದ್ದಾರೆ ಎಲ್ಲನೂ ನಾವು ನೋಡಿದ್ದೀವಿ.
ಟಿ ವಿ ಕೂಡ ಅದೇ ಹಂತಕ್ಕೆ ಹೋಗುತ್ತೆ. ನ್ಯೂಸ್ ಚಾನಲ್ಗಳೆಲ್ಲ ಒಂದು ದಿನದಲ್ಲಿ ಓ ಆ ಟೈಮಲ್ಲಿ ನ್ಯೂಸ್ ಚಾನಲ್ಗಳಂತೆಲ್ಲ ಬೇರೆ ಇದ್ವು ಅನ್ನೋ ಒಂದು ಹೇಳೋವಂಥ ಪರಿಸ್ಥಿತಿ ಬಂದರೂ ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ಲ. ಎಲ್ಲರೂ ಅವರವ್ರ ಸೋಷಿಯಲ್ ಮೀಡಿಯಾನಲ್ಲಿ ಎಲ್ಲೋ ಒಂದು ಕಡೆ ಸಣ್ಣಗೆ ಮೊಬೈಲ್ ಫೋನಲ್ಲಿ ನ್ಯೂಸ್ಗಳು ನೋಡಿಕೊಂಡು ಆರಾಮಾಗಿ ಕಾಲ ಕಳೆದು ಬಿಡ್ತಾರೆ. ಎಲ್ಲ ನ್ಯೂಸ್ ಚಾನಲ್ಗಳು ಗತಕಾಲದ ವೈಭವ ಥರ ಮುಚ್ಕೊಂಡು ಹೋಗ್ತವೆ. ಆದ್ದರಿಂದ ಎಲ್ಲರೂ ಒಂದು ಪತ್ರಿಕೋದ್ಯಮನ ಬೇರೆ ಹಂತಕ್ಕೆ ಕರ್ಕೊಂಡು ಹೋಗಲಿ ಅನ್ನೋ ಒಂದು ಆಶಾಭಾವನೆನ ನಾವು ಕೂಡ ವ್ಯಕ್ತಪಡಿಸೋಣ. ಇದರಿಂದ ಸಾಮಾಜಿಕ ಆರೋಗ್ಯ ಕೂಡ ಒಳ್ಳೆಯದು ಒಳ್ಳೆ ಹಂತಕ್ಕೆ ತಲುಪುತ್ತೆ ಅನ್ನೋದು ಡೆಫಿನೆಟ್ಲಿ ಎಲ್ರಿಗೂ ಗೊತ್ತಿರುವಂಥ ವಿಷಯ. ಸಿಗ್ತಾ ಇರೋಣ ಹೀಗೆ, ಬೇರೆ ವಿಷಯ ಏನಾದ್ರು ಸಿಕ್ಕಿದ್ರೆ ಹೀಗೆ ಮಾತಾಡ್ತಾ ಇರ್ತೀನಿ. ಚಾನಲ್ಗೆ ಬೆಂಬಲ ಹೀಗೆ ಮುಂದುವರಿಸಿ. ಹೇಗನ್ನಿಸ್ತು ಈ ವಿಡಿಯೋ, ಇದ್ರ ಬಗ್ಗೆ ಕೂಡ ದಯವಿಟ್ಟು ಕಮೆಂಟ್ನಲ್ಲಿ ಹೇಳಿ. ಬಾಯ್ ಬಾಯ್.